ಈ ಬಾರಿ ಪ್ರಪ್ರಥಮವಾಗಿ ಚುನಾವಣೆ ನಡೀತಾ ಇದೆ. ಕಾರ್ಯಕಾರಿಣಿ ಸಮಿತಿಯ ಸದಸ್ಯನಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕುವ ಮೂಲಕ ಅವಕಾಶವನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿಸ್ತೇನೆ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಸಮುದಾಯ ಟಿವಿಯು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ವಿಚಾರಗಳನ್ನು ಹೆಚ್ಚಾಗಿ ತೋರಿಸದೆ ಕಾರಣ ಇಷ್ಟೇ, ಸಮಾಜದಲ್ಲಿ ಎಲ್ಲರಿಗೂ ಸಮನಾದ ಬಾಳು, ಸಮನಾದ ಪಾಲು ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂವಿಧಾನ ಹೇಳುತ್ತೆ. ಆದರೆ ನಾವು ನಮ್ಮ ಜೀವನವನ್ನು ನೋಡಿಕೊಂಡು ಸಮಾಜದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬದಿಗೊತ್ತುತ್ತೀವಿ. ಅಂತಹ ವಿಚಾರಗಳನ್ನು ಹೆಕ್ಕಿ ತೆಗೆದು ಸಮಸ್ಯೆಗಳಿಗೆ ಬೆಳಕು ಚೆಲ್ಲಬೇಕು, ಪರಿಹಾರಕ್ಕೆ ಯಾರ್ಯಾರು ದುಡಿತಾ ಇರ್ತಾರೆ ಅಂತ ನಾಯಕರನ್ನ, ಹೋರಾಟಗಾರರನ್ನ ತೋರಿಸಬೇಕು ಅನ್ನೋ ಸದುದ್ದೇಶ. ಇವತ್ತು ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ಸಂಘ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲೇ ಪ್ರಾರಂಭ ಆಗಿದೆ. ಅಂದ್ರೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆನೆ ಪ್ರಾರಂಭ ಆಗಿದೆ. ಅಂಥ ಸಂಘದ ಚುನಾವಣೆ, ಆ ಒಂದು ಚುನಾವಣೆಗೆ ಸ್ಪರ್ಧಿಯಾಗಿ ನಿಂತಿದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜೆ ಸಿ ಪ್ರಕಾಶ್ ಅವರು. ಬಹಳಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ವಿದ್ಯಾಕ್ಷೇತ್ರದಲ್ಲಿ ಮುಖ್ಯವಾಗಿ ತರಬೇತಿಗಳನ್ನ, ಕೌಶಲ್ಯ ಅಭಿವೃದ್ಧಿಗಳನ್ನ, ಜ್ಞಾನವನ್ನ ವೃದ್ಧಿಸುವಂತಹ, ಶಿಕ್ಷಣವನ್ನ ಬೋಧಿಸುವಂತಹ ವಿಚಾರಗಳನ್ನ ಇವತ್ತುವರೆಗೂ ಅಳವಡಿಸಿಕೊಂಡು ಸೇವೆ ಮಾಡ್ತಾ ಬಂದಿದ್ದಾರೆ. ಎಲೆ ಮರೆಕಾಯಿ ತರ ಇರ್ತಕ್ಕಂಥ ಮಹಾನ್ ಸೇವಕರನ್ನ ತೋರ್ಸದೆ ಸಮುದಾಯ ಟಿವಿಯ ಮುಖ್ಯ ಉದ್ದೇಶ. ಹಾಗಾಗಿ ಜೆ ಸಿ ಪ್ರಕಾಶ್ ಅವರು ಚುನಾವಣೆಗೆ ನಿಂತಿದ್ದಾರೆ. ಅಂಥವ್ರ ಹತ್ರ ಜ್ಞಾನ ಇರುತ್ತೆ, ಸೇವೆ ಇರುತ್ತೆ, ಅದನ್ನು ತೋರಿಸ್ಬೇಕಾರೋದು ನಮ್ಮ ಕರ್ತವ್ಯ. ಅದನ್ನ ಯೋಚನೆ ಮಾಡಿ ಅಂಥ ನಾಯಕರನ್ನ ಆಯ್ಕೆ ಮಾಡಿದ್ರೆ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸುಧಾರಣೆಗಳು, ಯೋಜನೆಗಳು ಸಾಕಾರ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಅವನು ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ತೆ.
ಹೇಳಿ ಅಣ್ಣ, ನೀವು ಇವಾಗ ಆದಿಜಾಂಬವ ಸಂಘದಿಂದ ನಿಂತಿದ್ರಿ, ನಿಮ್ಮ ಕಿರುಚು ಪರಿಚಯ ಮಾಡಿಕೊಂಡು ಈ ಚುನಾವಣೆಗೆ ಯಾಕೆ ನಿಂತಿದ್ರಿ, ನೀವು ಒಂದು ವೇಳೆ ಗೆದ್ರೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತೀರಿ?
ರಾಜ್ಯದಲ್ಲಿ ನಮ್ಮ ಸಮುದಾಯ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಪ್ಲೇಸಲ್ಲಿದೆ. ಹಾಗೆಯೇ ನಮ್ಮ ಇತಿಹಾಸ ಮತ್ತು ಪರಂಪರೆಯಲ್ಲಿ ನಾವು ಶ್ರೇಷ್ಠ ಜೀವನವನ್ನು ನಡೆಸ್ಕೊಂಡು ಬಂದಂಥ ಆ ಸುವರ್ಣ ಕಾಲ ಹಿಂದೆ ಸುಮಾರು ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರ ಹಿಂದೆ ಏನು ಸಮಾಜ, ನಮ್ಮ ಸಮಾಜ ಒಂದು ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿತ್ತು. ಆಗ ಸ್ಥಾಪನೆ ಆದಂಥ ಸಂಘಟನೆ ಆದಿಜಾಂಬವ ಅಭಿವೃದ್ಧಿ ಸಂಘ ಅಂತೇಳಿ. ಬಹುಶಃ ನಮ್ಮ ಪೂರ್ವಿಕರು ಅವರ ದೂರದೃಷ್ಟಿಯಿಂದ ಇಡೀ ಸಮಾಜದ ಶೈಕ್ಷಣಿಕ ಮತ್ತು ಆರ್ಥಿಕ ಸಮಾನತೆಯನ್ನು ರಾಜಕೀಯವಾಗಿ ಬಲಿಷ್ಠರಾಗುವಂಥ ಒಂದು ದಿಕ್ಕಲ್ಲಿ ಅವರು ಹೆಜ್ಜೆಗಳನ್ನು ಇಟ್ಟಿದ್ದರು. ಕಾರಣಾಂತರದಿಂದ ಇಷ್ಟು ತೊಂಬತ್ನಾಲ್ಕು ವರ್ಷಗಳು ಆಗಿದ್ದರೂ ಸಹ ಈ ಸಮಾಜವನ್ನು ಮೇಲೆ ತರುವಂಥ ವಿಷಯದಲ್ಲಿ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಸಹ, ನಮ್ಮ ಸಮಾಜದ ಹಿರಿಯರು ಸಹ, ಮುಖಂಡರು ಸಹ ತಪ್ಪುಗಳನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಮಾಜ ಈ ಸ್ಥಿತಿಗೆ ಬರಲಿಕ್ಕೆ ಕಾರಣ ಆಯಿತು. ಯಾಕಂದರೆ ನಾವು ದೇಶದಲ್ಲಿ ನೋಡುವಂಥ ಒಂದು ವಿಷಯಗಳನ್ನು ನಾವು ಟ್ಯಾಲಿ ಮಾಡೋದಾದರೆ ಇವತ್ತು ನೂರು ವರ್ಷಗಳನ್ನು ದಾಟಿ ಸಂಘಟನೆಯಲ್ಲಿ ಇವತ್ತು ಇಡೀ ರಾಷ್ಟ್ರವನ್ನು ಆಕ್ರಮಿಸಿರುವಂಥ ಒಂದು ಸಂಘಟನೆ ಆರ್ ಎಸ್ ಎಸ್ ಒಂದು ಕಡೆ ಇದ್ದರೆ, ಅದೇ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯನೂ ಸಹ ಸಂಘಟನೆ ಹುಟ್ಟಾಕಿತ್ತು. ರಾಜ ಮಹಾರಾಜರಿಂದ ಐವತ್ತು ಎಕರೆ ಲ್ಯಾಂಡ್ ಸಹ ಬಲುವಳೆಯಾಗಿ ಬಂದಿತ್ತು. ಮಹಾತ್ಮ ಗಾಂಧಿಯವರು ಖುದ್ದಾಗಿ ಅವರ ಒಂದು ಅಮೃತ ಹಸ್ತದಲ್ಲಿ ವಿದ್ಯಾರ್ಥಿ ನಿಲಯವನ್ನು ಅವರು ಉದ್ಘಾಟನೆ ಮಾಡಿದರು. ಇಷ್ಟೆಲ್ಲ ಪರಂಪರೆ ಇದ್ದಂಥ ಈ ಸಮುದಾಯದ ಆಸ್ತಿಯನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಹಿರಿಯರು ತಪ್ಪು ಹೆಜ್ಜೆಗಳನ್ನು ಇಟ್ಟು ಅದನ್ನು ಸ್ವಂತ ಲಾಭಕ್ಕೋಸ್ಕರ ಹಾಳು ಮಾಡಿರೋದು ಇವತ್ತಿನ ದುರಂತ.
ಸರ್, ನೀವು ಯಾವ ಒಂದು ಹುದ್ದೆಗೆ ನಿಲ್ತಾ ಇದ್ರಿ ಮತ್ತು ಏನು ನಿಮ್ಮ ಚಿಹ್ನೆ ನಮ್ಮ ವೀಕ್ಷಕರಿಗೆ?
ಈ ಬಾರಿ ಪ್ರಪ್ರಥಮವಾಗಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾನು ಬೆಂಗಳೂರು ವಿಭಾಗದಿಂದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯನಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ನಾನು ಅನೇಕ ಸಂಘಟನೆಗಳಲ್ಲಿ ಅನೇಕ ಕೆಲಸಗಳನ್ನು ಮಾಡಿರ್ಬೋದು, ಆದರೆ ಈ ಇತಿಹಾಸ ಮತ್ತು ಪರಂಪರೆ ಇರುವಂಥ ಒಂದು ದೊಡ್ಡ ಸಂಘಟನೆ, ನಮ್ಮ ಪೂರ್ವಿಕರು ಹುಟ್ಟಾಕಿದಂಥ ಈ ಸಂಘಟನೆಯಲ್ಲಿ ನಿಜವಾಗ್ಲೂ ಕೆಲಸ ಮಾಡೋದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೇನೆ. ಆ ಪುಣ್ಯಕ್ಕೋಸ್ಕರ ಮುಂದಿನ ಜನರ ಒಂದು ಬದುಕಿನಲ್ಲಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಈ ಸಮಾಜವನ್ನು ಗಟ್ಟಿ ಮಾಡುವಂಥ ಕಾರ್ಯಕ್ರಮಗಳನ್ನು ಅಳವಡಿಸ್ಕೊಂಡು ಈ ಸಮಾಜವನ್ನು ಇಡೀ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಟ್ಟಬೇಕು ಅನ್ನೋ ಒಂದು ಇಚ್ಛೆಯಿಂದ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಬಂಧುಗಳು ಯಾರ್ಯಾರು ಈ ಸಂಘಟನೆಯ ಸದಸ್ಯರಾಗಿದ್ದಾರೆ ಅವರೆಲ್ಲರಿಗೂ ನಾನು ಈ ಮುಖಾಂತರ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕೋ ಮೂಲಕ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿಸ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತೇನೆ.